ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಈ ವ್ಲಾಗ್ನ ಶುರು ಮಾಡೋಣಂತ. ಸಂಜೆ ಮುಂದೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೇನೆ ನೋಡ್ರಿ. ಬೆಳಗ್ಗೆಯಿಂದನೂ ಒಂದು ವ್ಲಾಗ್ ಮಾಡಿದ್ನಿ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವೆಲ್ಲ ನೋಡಿರ್ಬೋದು. ನೋಡಿಲ್ಲ ಅಂದ್ರೆ ಒಂದ್ಸರಿ ಹೋಗಿ ಚೆಕ್ ಮಾಡಿರಿ. ಮತ್ತು ಈವ್ನಿಂಗ ನಾನು ಇನ್ನೊಂದು ವ್ಲಾಗ್ನ ಮಾಡಕತ್ತೀನಿ. ಯಾಕಂದ್ರೆ ಭಾಳ ಲೆಂತ್ ಆತಂದ್ರೆ ನಿಮಗೂ ನೋಡೋಕೆ ಇಂಟ್ರೆಸ್ಟ್ ಬರೋದಿಲ್ಲ. ಹಾಗಾಗಿ ನಾನು ಎರಡು ವ್ಲಾಗ್ನ ಮಾಡಿದ್ದೀನಿ. ಬೆಳಗ್ಗೆ ಕರೆಂಟ್ ಹೋಗಿದ್ದು ಅಂತೇಳಿ ನಾನು ಮಧ್ಯಾಹ್ನದ ಮೇಲೆ ವಾಷಿಂಗ್ ಮಷಿನ್ಗೆ ಹಾಕಿದ್ನಿ ಕರೆಂಟ್ ಬಂದಮೇಲೆ. ಹಾಗಾಗಿ ಸಂಜೆ ಮುಂದೆ ನೋಡ್ರಿ ಅವನ್ನೆಲ್ಲ ತೆಗೆದ ನಾನು ಒಣಗಿ ಹಾಕಕತ್ತೀನಿ. ಸಾನ್ವಿ ಮತ್ತು ಆಕಿ ಫ್ರೆಂಡು ಸ್ನಿಗ್ಧ ಇಬ್ಬರು ಆಟ ಆಡಕತ್ತಿದ್ರು ಹೊರಗಡೆ. ನಾನು ಒಳಗಡೆ ಕಸ ಗುಡಿಸ್ತೀನಿ, ಒಂದು 10 ನಿಮಿಷ ಹೊರಗಡೆ ಆಡ್ರಿ ಅಂತೇನಿ. ಅದಕ್ಕೆ ಅವರು ಹೊರಗಡೆ ಆಟ ಆಡತ್ತಿದ್ರು. ಇವಾಗ ನಾನು ಕಸ ಗುಡ್ಸಾಕತ್ತೀನಿ ನೋಡ್ರಿ. ಇವತ್ತು ಯಾಕೆ ನಾನು ಬೇಗ ಬೇಗ ಕೆಲಸ ಮಾಡಕತ್ತೀನಂದ್ರೆ, ಇವತ್ತು ಅನುಬಂಧ ಅವಾರ್ಡ್ಸ್ ಐತಿ, ಅದಕ್ಕಾಗಿ ನಾನು ಅದನ್ನು ನೋಡ್ಬೇಕಂತೇಳಿ ಬೇಗ ಬೇಗ ಕೆಲಸನ ಮುಗಿಸ್ಕೊಳಕತ್ತಿದ್ನಿ. ಫ್ರೈಡೇ ಸಂಜೆ ಮುಂದೆ ಇತ್ತದು, ಮತ್ತು ಸ್ಯಾಟರ್ಡೆ ಸಂಡೇ 3 ದಿವಸ ಇತ್ತು. ಆದ್ರೆ ನಾನು ಫ್ರೈಡೇ ನೋಡೇ ಇರಲಿಲ್ಲ, ನೆನಪೇ ಆಗಿರಲಿಲ್ಲ ನನಗೆ. ಹಾಗಾಗಿ ಇವತ್ತು ಸ್ಯಾಟರ್ಡೇ ಅಲ್ಲ, ಇವತ್ತಾದರೂ ನೋಡಿರಾತಂತೇಳಿ ನಾನು ಬೇಗ ಬೇಗ ಕೆಲಸನ ಮುಗಿಸ್ಕೊಳಕತ್ತಿದ್ನಿ. ಕಸ ಎಲ್ಲ ಗುಡಿಸಿ ಮುಖ ತೊಳ್ಕೊಂಡು ಬಂದು ನೋಡ್ರಿ ದೀಪ ಎಲ್ಲ ಹಚ್ಚಿ ಇವಾಗ ನಾನು ಮಂಗಳೂರು ಬೋಂಡ ಮಾಡಿರಾತಂತೇಳಿ ಮಾಡಕತ್ತೀನಿ ನೋಡ್ರಿ. ಒಂದು ಬೌಲ್ಗೆ ನೋಡ್ರಿ ನಾನೊಂದು 2 ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡೀನಿ. ಅದಕ್ಕೆ ಒಂದು ಅರ್ಧ ಗಿಂಡಿಯಷ್ಟು ಮೊಸರು ಹಾಕ್ಕೊಂಡೀನಿ. ಮೊಸರು ಹಾಕಿ ಇವಾಗ ಚಂದಾಗ ನೋಡ್ರಿ ಮೊದಲು ಹಂಗೆ ಡ್ರೈ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನಾನು ನೀರು ಹಾಕಿ ಚಂದಾಗ ನಾನು ಇದನ್ನು ಕಲಸ್ಕೊಳಕತ್ತೀನಿ. ಈ ರೀತಿ ನೋಡ್ರಿ ಕಲಸ್ಕೋಬೇಕು, ಭಾಳ ತೆಳುವನೇ ಇರಬಾರ್ದು, ಭಾಳ ಗಟ್ಟಿನೇ ಇರಬಾರ್ದು. ನಾವು ಈ ರೀತಿ ಎಷ್ಟು ನಾವು ತಿರುಗಿಸಿ ಕಲಸ್ಕೋತೀವಲ್ಲ ಅಷ್ಟು ಬಜ್ಜಿ ಚಲೋ ಆಕ್ಕವು. ಇವಾಗ ಅದಕ್ಕೆ ಸಣ್ಣಗೆ ಹೆಚ್ಚಿರುವಂಥ ಮೆಣಸಿನ್ಕಾಯಿ ಹಾಕ್ಕೊಂಡೀನಿ, ಸ್ವಲ್ಪ ಪುದೀನ, ಆಮೇಲೆ ಶುಂಠಿ ಹಾಕ್ಕೊಂಡೀನಿ ನೋಡ್ರಿ. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಹಾಕೋರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಚೂರು ಅಂದ್ರೆ ಚೂರ ಸೋಡಾ ಹಾಕ್ಕೊಂಡೀನಿ ನೋಡ್ರಿ. ಹಾಕಿ ಇದನ್ನು ಚಂದಾಗ ಮತ್ತು ನಾನು ಕಲಸ್ಕೊಳಕತ್ತೀನಿ. ಇದನ್ನು ನಾವು ಒಂದು ಅರ್ಧ ಗಂಟೆ ಮುಂಚೆ ನಾವು ಕಲಸಿಟ್ಟಿವಿ ಅಂದ್ರೆ ಈ ಬಜ್ಜಿ ಭಾರಿ ಮಸ್ತ್ ಬರ್ತಾವೆ. ಹಾಗಾಗಿ ನಾನು ಕಲಸಿ ಇವಾಗ ಒಂದು ಅರ್ಧ ಗಂಟೆ ಇಡಾಕತ್ತೀನಿ ನೋಡ್ರಿ. ಅರ್ಧ ಗಂಟೆ ಆದಮೇಲೆ ಇವಾಗ ನೋಡ್ರಿ ಎಣ್ಣೆಗೆ ಹಾಕಾಕತ್ತೀನಿ ಬಜ್ಜಿನ. ಇವು ಟೇಸ್ಟ್ ಅಂತೂ ಭಾರಿ ಮಸ್ತ್ ಇರ್ತಾವೆ. ನಾನು ಭಾಳ ದಿವಸ ಆಗಿತ್ತು ಮಾಡೇ ಇರಲಿಲ್ಲ. ಮೊನ್ನೆ ನಮ್ಮ ತಂಗಿ ಅಕ್ಕಿ ವ್ಲಾಗ್ ಒಳಗೆ ಮೈಸೂರು ಬಜ್ಜಿ ಮಾಡಿ ಹಾಕಿದ್ಲು, ಆದ್ರೆ ನನಗೂ ಅವಾಗಿಂದ ತಿನ್ಬೇಕಂತ ಅನ್ಸಾಕತ್ತಿತ್ತು. ನಾನು ಹಿಂದಿನ ದಿವಸ ಪಾನಿಪುರಿ ಮಾಡಿದ್ನಲ್ಲ, ಅದಕ್ಕಾಗಿ ಇವತ್ತು ಇದನ್ನು ಮೈಸೂರು ಬಜ್ಜಿನೂ ಅಂತಾರೋ, ಆಮೇಲೆ ಮಂಗಳೂರು ಬೋಂಡಾನು ಅಂತಾರೋ, ಮಾಡಿರಾತಂತೇಳಿ ಇವಾಗ ನಾನು ಸಂಜೆ ಮುಂದೆ ಮಾಡ್ಕೊಳಕತ್ತಿದ್ದು ನೋಡ್ರಿ. ನೋಡ್ರಿ ಬಜ್ಜಿ ಎಷ್ಟು ಮಸ್ತಾಗಿದಾವೆ ಅಂತೇಳಿ. ನಾವು ಇದನ್ನು ನೆನೆಸಿಟ್ಟಿವಿ ಅಂದ್ರೆ ಅಷ್ಟೇ ಬಜ್ಜಿ ಚಲೋ ಆಕ್ಕವು, ಇಲ್ಲಂದ್ರೆ ಅಷ್ಟೊಂದು ಚಲೋ ಆಗೋದಿಲ್ಲ ಇವ. ನೋಡ್ರಿ ಇವಾಗ ಚಹಾ ಮತ್ತು ಬಜ್ಜಿ ತಿನ್ನಕತ್ತೀವಿ ನಾನು ಸಾನ್ವಿ ಇಬ್ಬರು. ನಾನು ಬೇಗ ಬೇಗ ಕೆಲಸ ಮುಗಿಸಿ ಟಿವಿ ನೋಡ್ಬೇಕಂತೇಳಿ ಅಂದ್ಕೊಂಡು, ಆದ್ರೆ ನಮ್ಮ ಕಾಕ ಮತ್ತು ಆರೋಡ ಇಬ್ಬರು ಬಂದರು, ಮತ್ತು ಅವ್ರಿಗೆ ಅಡುಗೆ ಮಾಡಬೇಕಿತ್ತಲ್ಲ. ಹಾಗಾಗಿ ನಾನು ಇವತ್ತು ನೋಡ್ರಿ ಅನುಬಂಧ ಅವಾರ್ಡ್ಸ್ ನೋಡೋಕ್ಕಾಗಲೇ ಇಲ್ಲ. ಅದಕ್ಕೆ ಇನ್ನು ಟೈಮನ್ನು ಜಾಸ್ತಿ ಆಗಿಬಿಟ್ಟಿತ್ತು. ನಮ್ಮ ಮನೆಯವರು ಸರಿ ಆಯ್ತು ನಾನೆಲ್ಲ ಹೆಚ್ಚಿಕೊಡ್ತೀನಿ ಅಂತೇಳಿ ಅವರು ಈರುಳ್ಳಿ ಎಲ್ಲ ಹೆಚ್ಚಿಕೊಡತ್ತಿದ್ರು. ಇನ್ನು ಚಪಾತಿ ರೊಟ್ಟಿ ಎಲ್ಲ ಮಾಡ್ಕೊತೀನಿ ನಿಂತ್ರೆ ಇನ್ನೂ ಲೇಟ್ ಆಕತ್ತಂತೇಳಿ ನಾನು ಎಗ್ ಬಿರಿಯಾನಿ ಮಾಡಿರತ್ತಂತೇಳಿ ಮಾಡಕತ್ತೀನಿ ನೋಡಿರಿ. ಒಂದು ಕುಕ್ಕರ್ ಒಳಗೆ ನಾನು ಒಂದು 2ರಿಂದ 3 ಚರಿಗೆ ಅಷ್ಟು ನೀರು ಹಾಕ್ಕೊಂಡೀನಿ. ಹಾಕ್ಕೊಂಡು ಅದಕ್ಕೆ ಎಲ್ಲ ಮಸಾಲೆ ಐಟಮ್ಸ್ ಹಾಕ್ಕೊಂಡೀನಿ ನೋಡಿರಿ. ಪಲಾವ್ಗೆ ಏನೇನು ಹಾಕ್ತೀವಲ್ಲ ಅದೆಲ್ಲ ಮಸಾಲೆ ಐಟಮ್ಸ್ ಹಾಕಿ ಒಂಚೂರು ಎಣ್ಣೆ, ಆಮೇಲೆ ಒಂಚೂರು ಸಾಲ್ಟ್ ಹಾಕೋರಿ. ಅದು ಸ್ಕಿಪ್ ಆಗೈತಿ ವಿಡಿಯೋ. ಸಾಲ್ಟ್ ಹಾಕಿ ನಾನು ಬಾಸ್ಮತಿ ರೈಸ್ ಹಾಕ್ಕೊಂಡೀನಿ. ನೀವು ಮಾಮೂಲಿ ರೈಸನ್ನು ಹಾಕೋಬೋದು. ಹಾಕಿ ಇವಾಗ ನೋಡಿರಿ ನಾನು ಒಂದು 80% ಅಷ್ಟು ರೈಸ್ನ ಕುದಿಸ್ಕೊಂಡೀನಿ. 80% ಆದ್ರೆ ಸಾಕಿದು. ಆಮೇಲೆ ಮತ್ತೆ ಇದನ್ನು ದಮ್ ಕಟ್ಟಬೇಕು. ಹಾಗಾಗಿ ಇವಾಗ ಅದನ್ನೆಲ್ಲ ನೋಡಿರಿ ನಾನು ಸೋಸ್ಕೊಳಕತ್ತೀನಿ. ಇದು ಬಿಡಿ ಬಿಡಿಯಾಗಿದ್ರನ ಬಿರಿಯಾನಿ ಚಲೋ ಇರ್ತೈತಿ, ಇಲ್ಲಾಂದ್ರೆ ಅಷ್ಟೊಂದು ಚಲೋ ಅನ್ಸೋದಿಲ್ಲ. ಅದಕ್ಕಾಗಿ ನೋಡಿರಿ ನಾನೆಲ್ಲ ನೀರು ಸೋರಕ್ಕೆ ಹಾಕೊಳಕತ್ತೀನಿ. ನೀವು ಪಾತ್ರೆ ಒಳಗೆ ಮಾಡ್ಕೋಬೋದು. ನಾನು ಕುಕ್ಕರ್ ಇತ್ತಲ್ಲ, ಕುಕ್ಕರ್ ಒಳಗನ ಬೇಯಿಸ್ಕೊಂಡೀನಿ. ಇವಾಗ ಒಂದು ಬಾಳ್ಗೆಗೆ ನೋಡಿರಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಒಂಚೂರು ಅಚ್ಚ ಖಾರದ ಪುಡಿ, ಒಂಚೂರು ಅರಿಶಿನ ಪುಡಿ, ಗರಂ ಮಸಾಲ, ಒಂಚೂರು ಉಪ್ಪು ಹಾಕಿ ನಾವೇನು ಮೊಟ್ಟೆ ಬೇಯಿಸ್ಕೊಂಡಿರ್ತೀವಲ್ಲ ಅವನ್ನ ಇದಕ್ಕೆ ಹಾಕಿ ಒಂಚೂರು ನಾವು ಫ್ರೈ ಮಾಡ್ಕೋಬೇಕು ನೋಡಿರಿ. ಫ್ರೈ ಮಾಡಿದ್ವಿ ಅಂದ್ರೆ ಮೊಟ್ಟೆನೂ ಅಷ್ಟೇ ತಿನ್ನುವಾಗ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರ್ತೈತಿ. ಹಾಗಾಗಿ ನೀವು ಮೊಟ್ಟೆ ಬದಲು ಪನ್ನೀರನ್ನು ಹಾಕೋಬೋದು. ಸಿಮ್ಮಲ್ಲೇ ಇಟ್ಕೊಂಡು ನಾವು ಮೊಟ್ಟೆನ ಫ್ರೈ ಮಾಡ್ಕೋಬೇಕು ನೋಡಿರಿ, ಇಲ್ಲಾಂದ್ರೆ ಸೀದೋಗ್ಬಿಡ್ತೈತಿ. ಜಾಸ್ತಿ ಎಣ್ಣೆನೂ ಹಾಕೋಬೇಡ್ರಿ, ಒಂಚೂರು ಅಂದ್ರೆ ಒಂಚೂರು ಹಾಕೋರಿ. ನೋಡಿರಿ ಮೊಟ್ಟೆ ನಾನು ಬೇಯಿಸಿಟ್ಕೊಂಡಿದ್ನಿ ಆಲ್ರೆಡಿ. ಇವಾಗ ಅವನಾಕಿ ನಾನು ಫ್ರೈ ಮಾಡಿ ಎತ್ತಿಟ್ಕೊಳಕತ್ತೀನಿ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡು ಇವಾಗ ಮೊಟ್ಟೆನೆಲ್ಲ ಎತ್ತಿಟ್ಕೊಳಕತ್ತೀನಿ. ಮತ್ತು ಒಂದು ಬಾಳ್ಗೆ ಒಳಗೆ ಎಣ್ಣೆ ಕಾಯ್ಕಿಟ್ಟೆ ನಾನು ಆಲ್ರೆಡಿ. ಇದಕ್ಕೆ ನಾವು ಒಂದು 2ರಿಂದ 3 ಈರುಳ್ಳಿನ ನಾನು ಸ್ಲೈಸಾಗಿ ಕಟ್ ಮಾಡ್ಕೊಂಡೇನಿ ನೋಡಿರಿ. ಕಟ್ ಮಾಡಿರುವಂಥ ಈರುಳ್ಳಿನ ಇದಕ್ಕೆ ಹಾಕಿ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಬಿರಿಯಾನಿಗೆ ನಾವು ಈ ರೀತಿ ಈರುಳ್ಳಿನ ಫ್ರೈ ಮಾಡಿ ಹಾಕಿರಷ್ಟೇ ಬಿರಿಯಾನಿ ಚಲೋ ಇರ್ತೈತಿ, ಇಲ್ಲಾಂದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ನಾನು ಬಜ್ಜಿ ಮಾಡಿದ್ದು ಎಣ್ಣೆ ಇತ್ತಲ್ಲ ಅದರೊಳಗೆ ಈರುಳ್ಳಿನ ನಾನು ಕರ್ಕೊಳಕತ್ತೀನಿ. ನೀವು ಮಾಮೂಲಿ ಹಂಗೆ ಈ ರೀತಿ ಜಾಸ್ತಿ ಎಣ್ಣೆ ಹಾಕಿಲ್ಲ ಏನು ಕರ್ಕೊಳಕ್ಕೆ ಹೋಗ್ಬಿಡ್ರಿ, ಒಂಚೂರು ಎಣ್ಣೆ ಹಾಕಿ ನೀವು ಫ್ರೈ ಮಾಡ್ಕೊಳ್ರಿ. ನನಗೆ ಬೇಗ ಬೇಗ ಅಡುಗೆ ಆಗಬೇಕಾಗಿತ್ತು, ಹಾಗಾಗಿ ನಾನು ಪಟ ಪಟ ಅಂತೇಳಿ ಒಂದೊಂದು ಕಡೆ ಒಂದೇ ಮಾಡ್ಕೊಳಕತ್ತಿದ್ನಿ. ಜಾಸ್ತಿ ಎಣ್ಣೆ ಇತ್ತಲ್ಲ, ಇನ್ನು ಇನ್ನೊಂದು ಪಾತ್ರೆ ಏನು ಮಾಡೋದು ಅಂತೇಳಿ ಅದೇ ಎಣ್ಣೆ ಒಳಗೆ ನಾನು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಹಿಂದಗಡೆ ನೋಡ್ತಿರ್ಬೋದು ನೀವು. ಇವಾಗ ನಾವೇನು ಮೊಟ್ಟೆ ಹುರ್ಕೊಂಡಿದ್ದೀವಲ್ಲ ಅದೇ ಬಾಳ್ಗೆಗೆ ನಾನು ಒಂದು ಚೂರ ಎಣ್ಣೆ ಹಾಕ್ಕೊಂಡೇನು ನೋಡಿರಿ. ರೈಸಿಗೆ ಎಷ್ಟು ಬೇಕಾಗ್ತದಲ್ಲ ಅಷ್ಟು ನೋಡಿಕೊಂಡು ಎಣ್ಣೆ ಹಾಕೋರಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂಚೂರು ಸಾಸಿವೆ, ಒಂಚೂರು ಜೀರಿಗೆ ಹಾಕೋರಿ. ಹಾಕ್ಕೊಂಡ್ರು ನಡಿತತಿ, ಇಲ್ಲಾಂದ್ರೂ ನಡಿತತಿ. ನಾನು ಒಂಚೂರು ಹಾಕ್ಕೊಂಡೇನಿ. ಆಮೇಲೆ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ನೋಡಿರಿ. ಆಮೇಲೆ ಇದಕ್ಕೆ ಸ್ಲೈಸಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಳಕತ್ತೀನಿ ನಾನು. ಅದು ನೀವು ಕ್ವಾಂಟಿಟಿ ಮೇಲೆ ನೋಡಿ ಹಾಕೋರಿ. ರೈಸ್ ಜಾಸ್ತಿ ಇದ್ರೆ ಜಾಸ್ತಿ ಈರುಳ್ಳಿ ಹಾಕೋರಿ, ಕಡಿಮೆ ರೈಸ್ ಮಾಡಕತ್ತಿದ್ರಿ ಅಂದ್ರೆ ಕಡಿಮೆ ಈರುಳ್ಳಿನ ಹಾಕೋರಿ. ನಾನು 4 ಜನಕ್ಕೆ ಮಾಡಕತ್ತಿದ್ನಿ, ಮತ್ತು ಇನ್ನೊಂದು ಸ್ವಲ್ಪ ನಾನು ಜಾಸ್ತಿನೇ ಮಾಡಕತ್ತಿದ್ನಿ ರೈಸ. ಯಾಕಂದ್ರೆ ಚಪಾತಿ ರೊಟ್ಟಿ ಏನಿರೋದಿಲ್ಲಲ್ಲ, ಹಾಗಾಗಿ ರೈಸನ್ನು ಸ್ವಲ್ಪ ಜಾಸ್ತಿ ಮಾಡಿರತ್ತಂತೇಳಿ ಮಾಡಕತ್ತಿದ್ನಿ. ಇವಾಗ ಅದಕ್ಕೆ ಒಂದು 3 ಟೊಮೆಟೊನ ಹಾಕ್ಕೊಂಡೆ ನೋಡಿರಿ. ದೊಡ್ಡ ದೊಡ್ಡ 3 ಟೊಮೆಟೊ ಹಾಕಿ ಇದನ್ನು ಚೆಂದಾಗ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಆಮೇಲೆ ಒಂಚೂರ ಗರಂ ಮಸಾಲ, ಒಂಚೂರು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಧನಿಯಾ ಪುಡಿ. ನೀವು ಇವಾಗ ಬಿರಿಯಾನಿ ಮಸಾಲ ಇದ್ದರೆ ಬಿರಿಯಾನಿ ಮಸಾಲಾನ ಹಾಕೋಬೋದು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಬರೀ ಇಷ್ಟ ಮಸಾಲೆನ ಹಾಕ್ಕೊಂಡೆ ನೋಡಿರಿ. ಧನಿಯಾ ಪುಡಿ ಅದೆಲ್ಲ ಹಾಕಿ ಚೆಂದಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ನೋಡಿರಿ. ಈರುಳ್ಳಿ ಟೊಮೆಟೊ ಎರಡು ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಕಡೆ ನಾನು ಈರುಳ್ಳಿ ಏನು ಕರಿಯಾಕಿಟ್ಟಿದ್ನಲ್ಲ ಅವನು ಕರೆದು ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡಿರಿ ಇದು ರೆಡಿ ಆಯಿತು. ಈರುಳ್ಳಿ ಮತ್ತು ಟೊಮೆಟೊ ಹಾಕಿ ಫ್ರೈ ಮಾಡ್ಕೊಂಡಿದ್ದೀವಲ್ಲ ಅದು ರೆಡಿ ಆಯಿತು. ಇವಾಗ ನಾನು ಆಲ್ರೆಡಿ ರೈಸನ್ನು ಮಾಡಿಟ್ಕೊಂಡಿದ್ನಿ. ಒಂದು ದೊಡ್ಡ ಪಾತ್ರೆ ತೊಗೊಂಡೀನಿ ನೋಡಿರಿ. ಪಾತ್ರೆ ತೊಗೊಂಡು ಇವಾಗ ಅದಕ್ಕೆ ನಾವೇನು ಮಾಡಿಟ್ಕೊಂಡಿದ್ದೀವಲ್ಲ ಈರುಳ್ಳಿದು ಗ್ರೇವಿ ಅದನ್ನು ಹಾಕ್ಕೊಂಡು ಒಂದು ಲೇಯರ್ ಹಾಕ್ಕೊಂಡೀನಿ. ಆಮೇಲೆ ಒಂದು ಲೇಯರ ರೈಸ್ ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಲೇಯರ್ ರೈಸು, ಒಂದು ಲೇಯರ್ ಅದು ಈರುಳ್ಳಿದು ಗೊಜ್ಜು, ಹಿಂಗೆ ನಾವು ಒಂದು 2-3 ಸರಿ ಲೇಯರ್ ಲೇಯರ್ ಮಾಡಿ ಹಾಕ್ಕೋಬೇಕು. ಆವಾಗ ಈ ಬಿರಿಯಾನಿ ದಮ್ ಕಟ್ಟಬೇಕು. ಇವಾಗ ನೋಡಿರಿ ಒಂದು ಲೇಯರ್ ಅನ್ನ ಹಾಕ್ಕೊಂಡಿನಿಲ್ಲ, ಮತ್ತು ಇವಾಗ ನಾನು ಏನು ಈರುಳ್ಳಿ ಟೊಮೆಟೊ ಗೊಜ್ಜಿತ್ತಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಮೊಟ್ಟೆ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಮೊಟ್ಟೆ ಹಾಕಿದ್ದಕ್ಕೆ ಮತ್ತೊಂದು ಲೇಯರ್ ನಾನು ಮೇಲ್ಗಡೆ ರೈಸ್ ಹಾಕಕತ್ತೀನಿ. ಇದ್ದಿದ್ದಷ್ಟು ರೈಸು ಇವಾಗ ಹಾಕಕತ್ತೀನಿ ನೋಡಿರಿ. ಎಲ್ಲ ರೈಸ್ ಎಲ್ಲ ಹಾಕಿ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಲ್ಲ ಆನಿಯನ್ನು, ಆ ಆನಿಯನ್ನು ಇದ್ರ ಮೇಲೆ ಹಾಕ್ಕೊಂಡು ಒಂಚೂರು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡು ಮತ್ತು ನಿಂಬೆಹಣ್ಣನ್ನು ಇವಾಗ ಬೇಕಂದ್ರೆ ನೀವು ಹಿಂಡ್ಬೋದು, ಇಲ್ಲಂತಂದ್ರೆ ನಾವು ತಟ್ಟೆ ಒಳಗೆ ಹಾಕಿ ತಿನ್ನತ್ತಿರ್ತೀವಲ್ಲ ಅವಾಗ ಹಿಂಡ್ಕೊಂಡು ತಿನ್ಬೋದು. ಇವಾಗ ಅದು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಇವಾಗ ನಾನು ದಮ್ ಕಟ್ಟಕ್ಕೆ ಇಡತ್ತೀನಿ ನೋಡಿರಿ. ಒಂದು ದೋಸೆ ತವ ಇಟ್ಟನಿ, ಇಟ್ಟ ಲೋ ಫ್ಲೇಮ್ ಇಟ್ಟನಿ. ಲೋ ಫ್ಲೇಮ್ ಇಟ್ಟು ಈ ಪಾತ್ರೆ ಏನು ನಾವು ಲೇಯರ್ ಮಾಡ್ಕೊಂಡಿದ್ದೀವಲ್ಲ ಆ ಪಾತ್ರೆ ಇಟ್ಟು ಮೇಲ್ಗಡೆ ಒಂದು ಲಿಡ್ ಕ್ಲೋಸ್ ಮಾಡಿದ್ದೇನೆ ನೋಡಿರಿ. ಗಾಳಿ ಹೋಗಬಾರ್ದು ಅಂಥೇಳಿ ಒಂಚೂರು ಗೋಧಿ ಹಿಟ್ಟು ಹಾಕಿ ನಾನು ಅದನ್ನು ಕ್ಲೋಸ್ ಮಾಡ್ಕೊಂಡಿನಿ. ಈ ರೀತಿ ನಾವು ಒಂದು 10 ನಿಮಿಷ ದಮ್ ಕಟ್ಟಬೇಕು. 10 ನಿಮಿಷ ಆದಮೇಲೆ ಇದು ನಾವು ಆವಾಗಲೇ 80% ಬೇಯಿಸ್ಕೊಂಡಿರ್ತೇವೆ ರೈಸ. ಇವಾಗ ಒಂದು 20% ಬೇಯ್ತೆ ಅಂದ್ರೆ ಕರೆಕ್ಟಾಗಿ ರೈಸ ರೆಡಿಯಾಗಿರ್ತೈತಿ. ಇವಾಗ ನೋಡ್ತಿರ್ಬೋದು ನೀವು, ಈ ರೀತಿ ನಾವು ರೈಸ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಕಲರ್ ಹಾಕೊಂಡ್ರೂ ಅಷ್ಟೇ ಕಲರ್ಫುಲ್ಲಾಗಿ ಚಲೋ ಇರ್ತೈತಿ. ನಾನು ಕಲರೆಲ್ಲ ತಿನ್ನಬಾರ್ದು ಅಂಥೇಳಿ ಮನೇಲಿರೋ ಕಲರೆಲ್ಲ ಎಸೆದು ಬಿಟ್ಟೇನಿ. ಹಾಗಾಗಿ ಬರೀ ಏನು ಅರಿಶಿನ ಪುಡಿ ಖಾರ ಹಾಕಿ ಒಗ್ಗರಣೆ ಮಾಡಿದ್ದೀವಲ್ಲ ಅದೇ ಕಲರ್ ಒಳಗೆ ನೋಡಿರಿ ನಾನು ಇದನ್ನು ರೈಸ್ ಮಾಡಿದ್ದೀನಿ. ನೀವು ಬೇಕಂದ್ರೆ ಕಲರನ್ನು ಹಾಕೋಬೋದು. ಅದೆಲ್ಲ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೇದಲ್ಲ ಅಂಥೇಳಿ ನಾನಂತೂ ಇವಾಗ ತರೋದ ಬಿಟ್ಬಿಟ್ಟೇನಿ ನೋಡಿರಿ. ಈಗ ಈ ರೀತಿ ನಾವು ಮಿಕ್ಸ್ ಮಾಡ್ಕೊಂಡ್ರೆ ಎಗ್ ದಮ್ ಬಿರಿಯಾನಿ ರೆಡಿ ಆಯಿತು. ಟೇಸ್ಟ್ ಅಂತೂ ಭಾರಿ ಮಸ್ತ ಇತ್ತು ನೋಡಿರಿ. ನೋಡೋಕ್ಕೂ ಎಷ್ಟು ಚಂದ ಕಾಣ್ಸಕತ್ತೈತಿ. ಟೇಸ್ಟು ಭಾಳ ಅಂದ್ರೆ ಭಾಳ ಚಲೋ ಇತ್ತು. ಇವಾಗ ಹೋಟೆಲಲ್ಲಿ ಹೋಗಿ ನಾವು ತಿಂತೀವಂದ್ರೆ ಇದಕ್ಕೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಮನ್ಯಾಗ ನೋಡಿರಿ ಮೊಟ್ಟೆ ತಂದ ಮಾಡಿರ ಮನೆ ಮಂದಿ ಎಲ್ಲ ತಿನ್ಬೋದು. ಇವಾಗ ನಾನು ಊಟಕ್ಕೆ ಹಚ್ಕೊಟ್ಟೆನು ನೋಡಿರಿ, ಎಲ್ಲರೂ ತಿಂದ ಭಾರಿ ಮಸ್ತಾಗೈತೆ ಅಂತ ಹೇಳಕತ್ತಿದ್ರು.
ಇವಾಗ ನಾನು ಊಟ ಮಾಡಬೇಕು. ಮಾಡಿ ಇನ್ನು ಪಾತ್ರೆ ಎಲ್ಲ ತೊಳಿಬೇಕು. ಸಾನೂನು ಆಕಿ ಸಪ್ರೇಟ್ ಮೊಟ್ಟೆ ಅಷ್ಟ ತಿನ್ನಕತ್ತಿದ್ಲು. ಆಕಿ ರೈಸ್ ಬೇಡ ಅಂದ್ಲು. ಆಕಿಗೆ ನಾನು ಮೊಟ್ಟೆ ಒಳಗೆ 2 ಮೊಟ್ಟೆನ ಎತ್ತಿಟ್ಟಿದ್ನಿ. ಆಕಿ ಅವನನ್ನು ಸಪ್ಪನ್ನು ತಿನ್ನಕತ್ತಾಳೆ ನೋಡ್ರಿ. ಇವಾಗ ನಾನು ಊಟ ಮಾಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ವೀಡಿಯೋನ. ಇವತ್ತಿನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.